ಪ್ರತೀ ಆಯೋಜಿಸುತ್ತಾ ಇದ್ದೇವೆ ಎರಡು ದಿನದ ಕಾರ್ಯಕ್ರಮ ಸಾಂಸ್ಕೃತಿಕ ಸಾಮಾಜಿಕ ಹಾಗೂ ನಮ್ಮ ನೆಲಮೂಲದ ಆಚರಣೆಗಳು ಆರಂಭನೆಗಳನ್ನ ಮೂಲವಾಗಿಟ್ಟುಕೊಂಡು ಆಯೋಜಿಸುತ್ತಿರುವಂತಹ ಕಾರ್ಯಕ್ರಮ ಇಪ್ಪತ್ತ ಆರನೇ ತಾರೀಕು ಬೆಳಿಗ್ಗೆ ಒಂಬತ್ತೂವರೆ ಗಂಟೆಗೆ ತುಳಸಿ ಪೂಜಾ ಹಾಗೂ ಸಾವರಣಿನ ಹೇಳ್ತೇವೆ ನಮ್ಮ ಊರಿನ ಆಚರಣೆಗಳು ಆಚರಣೆಗಳ ಮೂಲಕ ಈ ಕಾರ್ಯಕ್ರಮವನ್ನು ವಿದ್ಯುತ್ತವಾಗಿ ಅದಕ್ಕೆ ಚಾಲನೆ ಕೊಡಲಾಗ್ತದೆ ಸಂಗೀತ ಕ್ಷೇತ್ರದ ಮೇಲು ವ್ಯಕ್ತಿಗಳಾದಂತಹ ದಿವಂಗತ ಕಾಳಿಂಗ ನಾಡು ಹಾಗೂ ಪಿ ಕಾಳಿಂಗರಾಯರ ನಿಧ ಒಂದು ವಿಶೇಷ ಕಾರ್ಯಕ್ರಮ ಕಾಳಿಂಗ ಕಾಳಿಂಗ ಅನ್ನುವಂತಹ ಕಾರ್ಯಕ್ರಮ ಈ ಬಾರಿಗೆ ಪ್ರದರ್ಶನಗೊಳ್ಳುತ್ತೆ ಅದರ ಜೊತೆಗೆ ಮುರಿನಿಂದ ಬರುವಂತಹ ಕಲಾ ತಂಡರು ಕಲಿವೇಶ್ಸೆಟ್ ಹೋಳಿ ಕುರಿತ ಹೊರಗರಡುವರು ಇವೆಲ್ಲವೂ ಕೂಡ ಒಟ್ಟು ಹಬ್ಬದ ಅಂದವನ್ನ ಮತ್ತೆ ಕುಂದಾಪುರದ ತಕ್ಷಣ ಎಲ್ಲರಿಗೂ ಕುಂದಾಪುರದ ಅಡಿಗೆ ಸುಮಾರು ಐವತ್ತು ಐವತ್ತಕ್ಕೂ ಹೆಚ್ಚು ಬಗೆ ಬಗೆಯ ಸಸ್ಯಹಾರಿ ಮತ್ತು ಮಾಂಸಾಹಾರಿ ವಿಭಾಗ ಬೆಂಗಳೂರಿನ ಪ್ರಖ್ಯಾತ ಹೋಟೆಲ್ಗಳು ಮತ್ತು ಕ್ಯಾಟರ್ ಸೇರಿ ಈ ಬಾರಿ ಒಂದು ವಿಶೇಷ ರಿಯಾಯಿತಿ ದರದಲ್ಲಿ ಐವತ್ತಕ್ಕೂ ಹೆಚ್ಚು ತಿನಿಸುಗಳನ್ನು ಇವತ್ತು ಈ ಬಾರಿಯ ಫುಡ್ ಫೇಸ್ ನಲ್ಲಿ ಇರ್ತಾರೆ ಆ ಮೂಲಕ ಈ ಬಾರಿಯ ಹಬ್ಬಕ್ಕೆ ಒಂದು ವಿಶೇಷ ಕಳೆ ಕೂಡ ಇದೆ ಹಾಗಾಗಿ ಈ ಹಬ್ಬಕ್ಕೆ ಬಂದವರಿಗೆ ಕುಂದಾಪುರ ಭಾಗ ಒಂದು ಅಪರೂಪದ ಕೆಲವು ತಿನಿಸುಗಳು ಕೂಡ ಸಿಗಲಿದೆ ಮತ್ತು ಕಾರ್ಯಕ್ರಮಕ್ಕೆ ಬೆಂಗಳೂರಿನಲ್ಲಿ ಸಿಗುವಂತಹ ಕುಂದಾಪುರ ಮೂಲದವರು ಸೇರಿದಂತೆ